ಪ್ರಬಲವಾದಂಥ ಆಕಾಂಕ್ಷಿಯಾಗಿದ್ದೀನಿ. ಎಲ್ಲ ಚುನಾವಣೆಗಳಲ್ಲೂ ಕೂಡ ನಾನು ಸಕ್ರಿಯವಾಗಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ, ನನಗೊಂದು ಅವಕಾಶವನ್ನ ಕೊಡಿ ಅಂತೇಳಿ ನಾನು ಕೂಡ ಪಕ್ಷ ಸಂಕಷ್ಟದಲ್ಲಿದ್ದಾಗ ನಿಕಟವಾಗಿ ನಾನು ಕೆಲಸವನ್ನ ಮಾಡಿದ್ದೇನೆ. ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಪಕ್ಷಕ್ಕೆ ದುಡ್ದವ್ರಿಗೆ ನನಗೆ ಅವಾಗ ಟಿಕೆಟ್ ಮಿಸ್ ಆಯ್ತು. ಸಿದ್ದರಾಮಯ್ಯ ಸಾಹೇಬ್ ನನಗೆ ರಾಜಕೀಯ ಗುರುಗಳು ಅಂದ್ರೆ ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ಬ್ರೇಕ್ ಕೊಟ್ಟಿದ್ರು. ಬಹಳ ಸುಲಭ ಅಲ್ಲ ಅವರ ಒಂದು ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಹೊಸ ವರ್ಷದಲ್ಲಿ ಒಳ್ಳೇದು ಮಾಡಲಿ ಅಂತ ನಾನು ಆಶಿಸ್ತಾ, ಬರ್ತಕ್ಕಂಥ ಮಕರ ಸಂಕ್ರಾಂತಿ ಶುಭಾಶಯಗಳನ್ನು ಕೊಡ್ತಾ, ನಾನು ಕೂಡ ಚಾಮರಾಜನಗರ ಮೈಸೂರು ಮೀಸಲು ಕ್ಷೇತ್ರಕ್ಕೆ ಪ್ರಬಲವಾದಂಥ ಆಕಾಂಕ್ಷಿಯಾಗಿದ್ದೀನಿ. ಈಗಾಗಲೇ ನಾನು ಕೂಡ ಎಲ್ಲ ತಳಮಟ್ಟದ ನಾಯಕರು ಮತ್ತು ಹೈಕಮಾಂಡ್ ನಾಯಕರು ಕೂಡ ನಾನು ಮನವಿಯನ್ನ ಮಾಡಿದ್ದೀನಿ. ನನಗೊಂದು ಅವಕಾಶವನ್ನ ಕೊಡಿ ಅಂತೇಳಿ ನಾನು ಕೇಳ್ಕೊಂಡಿದ್ದೀನಿ. ನಾನು ಕಳೆದ 2017ರಿಂದ ಚಾಮರಾಜನಗರ ಜಿಲ್ಲೆಯಲ್ಲಿ ತಳಮಟ್ಟದಿಂದ ಒಬ್ಬ ಕೆಪಿಸಿಸಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ, ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದೀನಿ ಮತ್ತು 2014ರಿಂದ 16 ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಮೈಸೂರಿಗೆ ಸೇರ್ತಕ್ಕಂತಹ 4 ತಾಲೂಕುಗಳು ಅಂದರೆ ನಂಜನಗೂಡು, ವರುಣ, ನರಸೀಪುರ, HD ಕೋಟೆಗೆ ನಿಕಟವಾಗಿ ನಾನು ಕೆಲಸವನ್ನು ಮಾಡಿದ್ದೇನೆ. ಜನರ ಪರವಾಗಿ ಕೆಲಸ ಮಾಡಿ ಚಿರಪರಿಚಿತಳಾಗಿದ್ದೀನಿ. ಹಾಗೆಯೇ ನಗರದಲ್ಲಿ ನಾನು 2018ರಲ್ಲಿ ಕೊಳ್ಳೇಗಾಲ ಕ್ಷೇತ್ರಕ್ಕೆ, ಮೀಸಲು ಕ್ಷೇತ್ರಕ್ಕೆ ನಾನು ಕೂಡ ಒಬ್ಬಳು ಆಕಾಂಕ್ಷಿ ಇದ್ದೆ. ಬದಲಾದ ರಾಜಕಾರಣದಲ್ಲಿ ನನಗೆ ಅವಾಗ ಟಿಕೆಟ್ ಮಿಸ್ ಆಯಿತು. ತದನಂತರ ನಾನು ಎಲ್ಲೂ ಕೂಡ ಮನಸ್ಸಿಗೆ ಇದು ಮಾಡ್ಕೊಳ್ಳದೇನೆ ಪಕ್ಷದ ಗೆಲುವಿಗೆ ಎಲ್ಲ ನಮ್ಮ ಚುನಾವಣೆಗಳಲ್ಲಿ, ಪ್ರತಿಯೊಂದು ಚುನಾವಣೆಗಳಲ್ಲಿ, ಬೈ ಎಲೆಕ್ಷನ್ಗಳಲ್ಲಿ, ಗುಂಡ್ಲುಪೇಟೆ ಬೈ ಎಲೆಕ್ಷನಲ್ಲಿ, ನಂಜನಗೂಡು ಬೈ ಎಲೆಕ್ಷನಲ್ಲಿ, ಎಲ್ಲ ಚುನಾವಣೆಗಳಲ್ಲೂ ಕೂಡ ನಾನು ಸಕ್ರಿಯವಾಗಿ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ನಾನು ಕೆಲಸ ಮಾಡಿದ್ದೀನಿ. ಆ ನಿಟ್ಟಿನಲ್ಲಿ ಈಗ ಪಕ್ಷ ಸಂಕಷ್ಟದಲ್ಲಿದ್ದಾಗ, ಅಂದರೆ 5 ವರ್ಷಗಳಿಂದ ನಾನು ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. ಪಕ್ಷ ವಿರೋಧ ಪಕ್ಷದಲ್ಲಿರುವಾಗ, ಅಧಿಕಾರ ಇಲ್ಲದೇ ಇರುವಾಗ, ಕಷ್ಟದಲ್ಲಿರುವಾಗ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಈಗ ನಮ್ಮ ಪಕ್ಷ ಗೆದ್ದು ಅಧಿಕಾರಕ್ಕೆ ಬಂದಿದೆ, ಸರ್ಕಾರ ನಮ್ದು ಬಂದಿದೆ. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬಹಳ ಚೆನ್ನಾಗಿ ಕೆಲಸ ಮಾಡ್ತದೆ, ನನಗೆ ಬಹಳ ಖುಷಿ ಇದೆ. ಆ ನಿಟ್ಟಿನಲ್ಲಿ ನಾನು ನಿರಂತರವಾಗಿ ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರಿನ ಈ ಒಂದು ಜಿಲ್ಲೆಯಲ್ಲಿ ನಿರಂತರವಾಗಿ ಗುರುತಿಸಿಕೊಂಡು ಕೆಲಸ ಮಾಡ್ತಿರೋದ್ರಿಂದ ಎಲ್ಲ ಮುಖಂಡರ ಒಂದು ಮನವಿ ಮಾಡಿದ್ದೇನೆ. ಮುಖಂಡರ ಹತ್ರ ಮತ್ತು ಕಾರ್ಯಕರ್ತರ ಹತ್ರ ನಾನು ಮನವಿ ಮಾಡಿದ್ದೇನೆ, ಶಾಸಕರ ಹತ್ರ ಮನವಿ ಮಾಡಿದ್ದೀನಿ. ನಮ್ಮ ಹೈಕಮಾಂಡು ಮತ್ತು ನನಗೆ ರಾಜಕೀಯ ಗುರುಗಳು ಅಂದರೆ siddaramaiah ಸಾಹೇಬರು. ನನಗೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ನನಗೊಂದು ಬ್ರೇಕ್ ಕೊಟ್ಟಿದ್ರು. ಹಾಗೆಯೇ 5 ವರ್ಷಗಳ ಕಾಲ ನಾನು ಈಗ ಮಹಿಳಾ ಅಧ್ಯಕ್ಷರಾಗಿ ಯಶಸ್ವಿಯಾಗಿ ಕೆಲಸ ಮಾಡಿದ್ದೀನಿ ಅಂದರೆ ಅದಕ್ಕೆ ಅವರ ಆಶೀರ್ವಾದವೂ ಕೂಡ ಕಾರಣ. ಅದೇ ನಿಟ್ಟಿನಲ್ಲಿ siddaramaiah ಸಾಹೇಬ್ರ ಹತ್ರ ನನ್ನ ಈಗಾಗಲೇ ಈ ಅವಕಾಶವನ್ನು ನನಗೆ ಕೊಡಬೇಕು ಅಂತ ಕೇಳ್ಕೊಂಡಿದ್ದೇನೆ. ಪಕ್ಷಕ್ಕೆ ದುಡ್ದವ್ರಿಗೆ ಒಂದು ಕೊಡ್ತಾರೆ ಟಿಕೆಟ್ ಅನ್ನೋ ಒಂದು ನಂಬಿಕೆ ಕೂಡ ನನಗಿದೆ. ನನಗೆ ಎಲ್ಲ ರೀತಿಯಿಂದಲೂ ಕೂಡ ಹೈಕಮಾಂಡ್ ಮತ್ತು siddaramaiah ಸಾಹೇಬ್ರ ಒಂದು ಆಶೀರ್ವಾದದಿಂದ ಈ ಸಲ ಚಾಮರಾಜನಗರ ಮೀಸಲು ಕ್ಷೇತ್ರಕ್ಕೆ ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ನಾನು ಇಟ್ಕೊಂಡಿದ್ದೀನಿ. ಮತ್ತು ನನಗೆ ಕೊಟ್ಟರೆ ಇದು ಧ್ರುವನಾರಾಯಣ್ ಸಾಹೇಬ್ರ ಒಂದು ಕ್ಷೇತ್ರ. 2 ಬಾರಿ ಪ್ರತಿನಿಧಿಸಿ ಅವರು ಸಂಸದರಾಗಿ ದೇಶದಲ್ಲೇ ಅತ್ಯುತ್ತಮ 4ನೇ ಸಂಸದರು ಅಂತ ಹೆಸರು ತಗೊಂಡಿದ್ರು. ಬಹಳ ಸುಲಭ ಅಲ್ಲ ಅವರ ಒಂದು ಹಾದಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಂದ್ರೆ, ಏನಂತೀನಿ, ಯೋಗ ಯೋಗ್ಯತೆ ಎರಡೂ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಧ್ರುವನಾರಾಯಣ್ ಸಾಹೇಬರು ಕಾರ್ಯಾಧ್ಯಕ್ಷರಾಗಿ ನಮಗೆ ಮಾರ್ಗದರ್ಶಕರಾಗಿ ಬಹಳಷ್ಟು ಅವ್ರ ಜೊತೆಗೆ ನಾನು ಮಹಿಳಾಧ್ಯಕ್ಷ ಕೆಲಸವನ್ನು ಮಾಡಿದ್ದೀನಿ, ಅವ್ರ ಕೆಲಸವನ್ನು ನೋಡಿದ್ದೀನಿ, ಅವರಿಂದ ಸಾಕಷ್ಟು ಕಲ್ತ್ಕೊಂಡಿದ್ದೀನಿ. ಸರಳತೆಗೆ ಮತ್ತು ಬಹಳ ಪ್ರಮುಖವಾಗಿ ಪಕ್ಷದ ಒಂದು ಸಂಘಟನೆಗೆ ಹೆಚ್ಚು ಒತ್ತು ಕೊಟ್ಟಿದ್ರು. ಹಾಗಾಗಿ ಈಗ ಈ ಭಾಗದಲ್ಲಿ, ನಮ್ಮ ಮೈಸೂರು ಭಾಗದಲ್ಲಿ ಸಾಕಷ್ಟು ಸೀಟುಗಳನ್ನು ಕೂಡ ನಾವು ಈ ಸಲ ಅವರು ಉಸ್ತುವಾರಿಯಾಗಿದ್ರು ಗೆದ್ದಿದ್ದೇವೆ. ಅವರಿದ್ದಿದ್ರೆ ಬಹಳಷ್ಟು ಇನ್ನಷ್ಟು ಖುಷಿ ಪಟ್ಟಿರೋರು, ನಮಗೂ ಬಹಳ ಸಂತೋಷ ಆಗಿರೋದು. ಅವರು ಕೂಡ ಈ ಸರ್ಕಾರದ ಭಾಗವಾಗಿ ಖಂಡಿತ ಕೆಲಸ ಮಾಡಿರೋರು. ವಿಧಿ ಆಟ ಇವಾಗ ಚುನಾವಣೆ ಬಂದಿದೆ, ಅವರಿಲ್ಲ, ಅವರ ಸ್ಥಾನಕ್ಕೆ ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋದು ಕೂಡ ಜನರಿಗೆ ಬಿಟ್ಟಿದೆ. ಜನರ ಆಶೀರ್ವಾದ ತಗೊಂಡು ಅಲ್ಲಿ ಹೋಗಿ ಅವರ ಕನಸಿನ ಹಾದಿಯನ್ನ ಮುಂದುವರಿಸ್ಕೊಂಡು ಹೋಗೋದು ಬಹಳ ಮುಖ್ಯ ಆಗ್ತದೆ. ನನಗೆ ಟಿಕೆಟ್ ಕೊಡಿ ಅಂತ ನಾನು ಕೇಳ್ತೇನೆ, ಯಾಕಂದ್ರೆ ನಾನು ವಿದ್ಯಾವಂತೆ ಇದ್ದೀನಿ, ಒಂದಷ್ಟು ಆದರ್ಶಮಯವಾದಂಥ ಕನಸುಗಳನ್ನ ಇಟ್ಕೊಂಡಿದ್ದೀನಿ, ಸಿದ್ಧಾಂತಗಳಿದ್ದಾವೆ, ನನ್ನದೇ ಆದಂತಹ ಕಾರ್ಯವೈಖರಿ ಇದೆ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ siddaramaiah ಸಾಹೇಬ್ರ ಆಶೀರ್ವಾದದಿಂದ ಬಹಳಷ್ಟು ಜನಪರವಾದ ಕೆಲಸವನ್ನು ಮಾಡಿದ್ದೀನಿ. ಮತ್ತು ಈ ಸಂಸತ್ನಲ್ಲಿ ನನಗೇನಾದರೂ ಅವಕಾಶವನ್ನು ಕೊಟ್ಟರೆ ಜನರ ಆಶೀರ್ವಾದದಿಂದ ನಾನು ಗೆದ್ದು ಬಂದು ಖಂಡಿತ ಇಲ್ಲಿಯ ಜನರ, ಮಹಿಳೆಯರ, ಯುವಕರ, ರೈತರ ಒಂದು ಧ್ವನಿಯ, ಗಟ್ಟಿ ಧ್ವನಿಯಾಗಿ ನಾನು ಸಂಸತ್ನಲ್ಲಿ ನಾನು ಅವರ ಪರವಾಗಿ ನಾನು ನಿಲ್ತೀನಿ ಅನ್ನೋದೇ ನನ್ನ ಒಂದು ಕನಸು. ಹಾಗಾಗಿ ಎಲ್ರಿಗೂ ನಾನು ಕೇಳ್ಕೊಳ್ತಾ ಇದ್ದೇನೆ, ನನಗೊಂದು ಅವಕಾಶವನ್ನು ಕೊಡಿ ಅಂತ ಮನವಿ ಮಾಡ್ತಿದ್ದೇನೆ. ಖಂಡಿತ ನನಗೆ ಹೈಕಮಾಂಡ್ ಈ ಸಲ ಅವಕಾಶ ಕೊಡುತ್ತೆ. ಜನಪರವಾದಂತಹ, ಮಹಿಳಾ ಪರವಾದಂತಹ, ರೈತ ಪರವಾದಂತಹ, ಯುವಕರ ಪರವಾದಂತಹ ಸರ್ಕಾರ, ಗ್ಯಾರಂಟಿ ಸರ್ಕಾರ, siddaramaiahನವರ ಸರ್ಕಾರ, ಈಗ ಇಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಖಂಡಿತ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ನಾವು 28 ಕ್ಷೇತ್ರಗಳಲ್ಲಿ 20ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದೇ ಗೆಲ್ತೇವೆ. ನಮ್ಮ ಉಸ್ತುವಾರಿಗಳಾಗಿ ಮಾದೇವಪ್ಪ ಸಾಹೇಬರನ್ನ ಈ ಕ್ಷೇತ್ರಕ್ಕೆ ಹಾಕಿದ್ದಾರೆ. ಬಹಳಷ್ಟು ಸಂತೋಷ, ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಖಂಡಿತ ಅವರ ಉಸ್ತುವಾರಿಯಲ್ಲಿ ನಾವು ಈ ಕ್ಷೇತ್ರವನ್ನು ಗೆದ್ದೇ ಗೆಲ್ತೇವೆ ಮತ್ತು ಮೈಸೂರಿನ ಕ್ಷೇತ್ರವನ್ನು ಕೂಡ ಜೊತೆಗೆ ನಾವು ಗೆಲ್ತೀವಿ ಅನ್ನೋ ವಿಶ್ವಾಸವನ್ನು ಈ ಸಂದರ್ಭ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಧನ್ಯವಾದಗಳು.